ನಮಸ್ಕಾರ. ಈ casino Goa, ಗೋವಾದಲ್ಲಿ ಒಂದು ನಾಲ್ಕೈದು ಕೆಸಿನೋಗಳು ಇದ್ದಾವೆ ನೋಡಿ. ಸಾಕಷ್ಟು ಜನ ಈ ಕೆಸಿನೋಗೆ ಹೋಗ್ತಾ ಇರ್ತಾರೆ. ಅದರಲ್ಲೂ ಯಾವ ರಾಶಿ ನಕ್ಷತ್ರದವರು ಹೆಚ್ಚಾಗಿ ಹೋಗ್ತಾರೆ ಅಂತಂದರೆ ಮೇಷರಾಶಿಯಲ್ಲಿರೋರು, ಎರಡನೇದು ವೃಷಭ ರಾಶಿ, ಮೂರನೇದು ಕರ್ಕಾಟಕ ರಾಶಿ, ನಾಲ್ಕನೇದು ವೃಶ್ಚಿಕ ರಾಶಿ, ಐದನೇದು ಧನುರ್ರಾಶಿ, ಆರನೇದು ಮಕರ ರಾಶಿ, ಏಳನೇದು ಕುಂಭರಾಶಿಯಲ್ಲಿರೋರು ಹೆಚ್ಚಾಗಿ ಈ ಕೆಸಿನೋ ಅಂತ ಕಡೆ ಈ ರಾಶಿ ನಕ್ಷತ್ರದವ್ರಿಗೆ ಸ್ವಲ್ಪ ಒಲವು ಇರುತ್ತೆ. ಹೋಗೋದು ನೂರಕ್ಕೆ ಏಯ್ಟಿ ಪರ್ಸೆಂಟು ಈ ರಾಶಿ ನಕ್ಷತ್ರದವರೇ. ಎಸ್ಪೆಷಲಿ ಈ ಈ ರಾಶಿಯಲ್ಲಿ ಹುಟ್ಟಿ ನಕ್ಷತ್ರ ಯಾವುದನ್ನು ಆಗಲಿ, ಇವ್ರಿಗೇನನ್ನ ಈ ದಶಾಭುಕ್ತಿಗಳಲ್ಲಿ ಈ ಮನೆಗಳು ಆಪ್ರೇಟ್ ಆಗಿರುತ್ತೆ. ಯಾಕೆಂದರೆ ಇದು ಕೆ ಪಿ ಸಿಸ್ಟಮ್ಮು ನಾಡಿ ಸಿಸ್ಟಮ್ ಪ್ರಕಾರ ಹೇಳೋದಾದರೆ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಈ ದಶಾಭುಕ್ತಿಗಳಲ್ಲಿ ಬಂದಿರುತ್ತೆ. ಹಾಗಾಗಿ ಇನ್ನೂ ವಿಪರೀತ ದುಡ್ಡು ಮಾಡ ವಿಪರೀತ ದುಡ್ಡು ಮಾಡ್ಕೊಂಬರೋಣ. ಏಕೆಂದರೆ ಈ ಕಾಂಬಿನೇಷನ್ಗಳೆಲ್ಲ ಬಂದರೆ ವಿಪರೀತ ದುಡ್ಡು ಬಿಸ್ನೆಸ್ ವಿಚಾರದಲ್ಲಿ ತೊಡಗಿಕೊಂಡಿರ್ತಾರೆ, ಮತ್ತು ಉದ್ಯಮದಲ್ಲಿರ್ತಾರೆ, ಹಲವಾರು ವ್ಯಾಪಾರಗಳು ಮಾಡ್ತಿರ್ತಾರೆ. ಈ ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ರುಗಳು, ಉದ್ಯಮಿಗಳು, ದೊಡ್ಡ ದೊಡ್ಡ ಒಳ್ಳೆಯ ಪೋಸ್ಟುಗಳಲ್ಲಿರ್ತಾರೆ. ಇವರಿಗೆ ಸಿಕ್ಕಾಪಟ್ಟೆ ಈ ಕಾಂಬಿನೇಷನ್ಸ್ ಬಂದರೆ ಸಿಕ್ಕಾಪಟ್ಟೆ ಜೀವನದಲ್ಲಿ ವಿಪರೀತ ಜೀವನದಲ್ಲಿ ದುಡ್ಡುಗಳು ಮಾಡ್ತಾರೆ. ಇವರಿಗೆ ಇನ್ನೂ ದುಡ್ಡು ಮಾಡಬೇಕು, ಇನ್ನೂ ದುಡ್ಡು ಮಾಡಬೇಕು ಅಂತ ಆಸೆ. ಇಂಥ ರಾಶಿ ನಕ್ಷತ್ರದವರು ಹೆಚ್ಚಾಗಿ casino Goa ಕಡೆ ಇವರು ಜಾಸ್ತಿ ಹೋಗ್ತಿರ್ತಾರೆ. ಇದು ರಾಶಿ ನಕ್ಷತ್ರದ ಬಗ್ಗೆ ಅಷ್ಟೇ ನಾವು ಹೇಳಿರೋದು. ನಾವು ಕೆಸಿನಾಗೆ ಗೋವಾಕ್ಕೆ ಹೋಗ್ರಿ ಅಂತಲೂ ನಾವು ಯಾರಿಗೂ ಹೇಳೋದಿಲ್ಲ, ಹೋಗಬೇಡಿ ಅಂತಲೂ ಹೇಳಲ್ಲ. ಜಾಸ್ತಿ ಈ ರಾಶಿ ನಕ್ಷತ್ರದವರಿಗೆ ಈ ರೀತಿ ಆಸಕ್ತಿ ಒಲವು ಜಾಸ್ತಿ ಇರುತ್ತೆ. ಎಚ್ಚರ, ದುಡ್ಡನ್ನೆಲ್ಲ ಕಳ್ಕೊಂಡು ಬರಕ್ಕೆ ಹೋಗ್ಬೇಡಿ, ಹುಷಾರ್ ಅಂತ ಕಡೆ ಎಲ್ಲ ಸ್ವಲ್ಪ ಹೋಗೋದು ಇವೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನಮಸ್ಕಾರ.